Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀನಾದೆನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೆಟ್ಟಿ ಕಡೆ ಹುಡುಗರು ವೇದನ ಕಿಡ್ನಾಪ್ ಮಾಡ್ಸಿರ್ತಾರೆ. ಯಾರೋ ನೀವೆಲ್ಲ, ಯಾಕ್ರೋ ನನ್ನ ಕಿಡ್ನಾಪ್ ಮಾಡಿದೀರಾ, ಬಿಡ್ರೋ ನನ್ನನ್ನ ಅಂತ ವೇದ ಕೂಗ್ತಾ ಇರ್ತಾಳೆ. ಅವಳು ಕೂಗೋದ್ನ ನೋಡಿ ವೇದ ಬಾಯಿಗೆ ಬಟ್ಟೆ ಕಟ್ತಾರೆ. ಒಂದ್ ಜಾಗಕ್ಕೆ ಕರ್ಕೊಂಡೋಗಿ ನಿಲ್ಸಿ ವಿಕ್ರಮ್ಗೆ ಫೋನ್ ಮಾಡ್ತಾರೆ. ಆದ್ರೆ ವಿಕ್ರಮ್ ಫೋನ್ ಕಟ್ ಮಾಡ್ತಾನೆ. ಮತ್ತೆ ಕಾಲ್ ಮಾಡ್ತಾರೆ, ಮತ್ತೆ ಕಾಲ್ ಕಟ್ ಮಾಡ್ತಾನೆ. ಎಂತ ಆಯ್ತಾ ಅಂತ ವಿಕ್ರಮ್ ಫ್ರೆಂಡ್ ಕೇಳ್ತಾನೆ. ಕಟ್ ಮಾಡ್ತಾ ಇದ್ದಾನೆ ಅಂತ ಇನ್ನೊಬ್ಬ ಹೇಳ್ತಾನೆ. ಇನ್ನೊಮ್ಮೆ ಟ್ರೈ ಮಾಡು ಅಂತ ಶೆಟ್ಟಿ ಹುಡುಗರು ಹೇಳ್ತಾರೆ. ಹಲೋ, ಎಂತ ನಿಂದು ಪದೇ ಪದೇ ಫೋನ್ ಮಾಡ್ತಾ ಇದೆಯಲ್ಲ, ಪದೇ ಪದೇ ಕಟ್ ಮಾಡ್ತಾ ಇದೀನಿ ಅಂದ್ರೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂತ ಅರ್ಥ. ಆಮೇಲೆ ಅಕ್ಕ ಮೇಲಿಂದ ಮೇಲೆ ಫೋನ್ ಮಾಡೋದು, ಕಟ್ ಮಾಡ ಫೋನು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಒಂದ್ ನಿಮಿಷ ನನ್ ಮಾತ್ ಕೇಳಿ ಅಂತ ವಿಕ್ರಮ್ ಹುಡುಗರು ಹೇಳ್ತಾರೆ. ಇವಾಗ ಫೋನ್ ಇಡು, ನನ್ಗೆ ಮಾತಾಡಕ್ ಮೂಡಿಲ್ಲ, ಸುಮ್ನೆ ತಲೆ ತಿನ್ಬೇಡ, ಕಟ್ ಮಾಡು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಒಂದೇ ಒಂದ್ ನಿಮಿಷ ನನ್ ಮಾತ್ ಕೇಳಿ ಅಣ್ಣ, ನಿನ್ಗೆ ಅವಮಾನ ಮಾಡ್ದವಳನ್ನ ಎತ್ತಾಕೊಂಡ್ ಬಂದಿದ್ದೀನಿ ಅಂತ ಶೆಟ್ಟಿ ಹುಡುಗರು ಹೇಳ್ತಾರೆ. ಏಯ್ ಎಂತ ಹೇಳ್ತಾ ಇದೀಯ ನೀನು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ನಿನ್ಗೆ ಅವಮಾನ ಮಾಡ್ದವಳನ್ನ ಸುಮ್ನೆ ಬಿಡಕ್ ಆಗ್ತದ ಹೇಳು? ನೀನು ಯಾರ್ ಮುಂದೆ ಸಹ ತಲೆ ತಗ್ಗಿಸ್ತವನಲ್ಲ, ಅಂತದ್ರಲ್ಲಿ ಇವಳು ಊರ್ ಜನಗಳ ಮುಂದೆ ನಿನ್ನ ಮರ್ಯಾದೆ ತೆಗ್ದಿದ್ದಾಳಂದ್ರೆ ಅಂತ ಶೆಟ್ಟಿ ಹುಡುಗ ಹೇಳ್ತಾನೆ. ಏಯ್ ನಿನ್ಗೆಂತ ತಲೆ ಕೆಟ್ಟಿದ್ಯಾ, ಎಂತ ಕೆಲ್ಸ ಮಾಡಕ್ ಹೋಗಿದ್ಯಾ, ನೀನ್ ಎಲ್ಲಿದ್ಯೋ ಅಲ್ಲಿಗೆ ನಾನ್ ಬರ್ತಾ ಇದೀನಿ ಆಯ್ತಾ, ಅವಳ ಮೇಲೆ ಒಂದ್ ಚಿಕ್ಕ ಗೆರೆ ಕೂಡ ಬೀಳ್ಬಾರ್ದು ಗೊತ್ತಾಯ್ತಾ, ಬರ್ತಾ ಇದೀನಿ ಅಲ್ಲಿಗೆನೆ, ಎಲ್ಲಿದ್ದೀರಾ ಇವಾಗ ಅಂತ ವಿಕ್ರಮ್ ಕೇಳ್ತಾನೆ. ನಮ್ಮ ಅಡ್ಡದಲ್ಲೇ ಇದೀವಿ ಅಂತ ಶೆಟ್ಟಿ ಹುಡ್ಗ ಹೇಳ್ತಾನೆ. ವಿಕ್ರಮ್ ಅವ್ರು ಇರೋ ಜಾಗಕ್ ಬಂದು ಎಲ್ಲಿ ಅವಳು ಅಂತ ಕೇಳ್ತಾನೆ. ಅಣ್ಣ ಇಲ್ಲೇ ಇದ್ದಾಳೆ ನೋಡಿ, ಕೈ ತೆಗಿಬೇಕಾ ಕಾಲ್ ತೆಗಿಬೇಕಾ, ಅವಳಿಗೆ ಎಂತ ಮಾಡ್ಬೇಕಂತ ಹೇಳಿ ನಾನ್ ಮಾಡ್ತೀನಂತ ಆ ಹುಡ್ಗ ಹೇಳ್ತಾ ಇರ್ತಾನೆ. ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಚೆನ್ನಾಗಿ ಇಟ್ಕೊಂಡು ಹೊಡಿತಾನೆ ಅವ್ರನ್ನ. ಎಂತ ಮಾಡಕ್ ಹೊರಟಿದ್ದೀರಾ ನೀವು, ಎಂತ ಮಾಡಕ್ ಹೊರಟಿದ್ದೀರಾ, ಏನು ಅನ್ಕೊಂಡಿದ್ಯಾ ನೀನು ಅಂತ ವಿಕ್ರಮ್ ಎಲ್ಲಾ ಹುಡ್ಗರ್ಗೂ ಹೊಡಿತಾ ಇರ್ತಾನೆ. ಅಣ್ಣ ಅವಳು ನಿನ್ಗೆ ಅವಮಾನ ಮಾಡಿದಾಳೆ, ಅದಕ್ಕೆ ಕರ್ಕೊಂಡ್ ಬಂದ್ವಿ ಅಂತ ಹುಡ್ಗ ಹೇಳ್ತಾನೆ. ಎತ್ತಾಕೊಂಡ್ ಬಂದ್ಬಿಡ್ತೀಯಾ, ಹುಡ್ಗಿನ ಕಿಡ್ನಾಪ್ ಮಾಡ್ಕೊಂಡ್ ಬರ್ತೀರಾ ಅಂತ ವಿಕ್ರಮ್ ಹೇಳ್ತಾನೆ. ಐಮ್ ಸಾರಿ ಅಣ್ಣ ಅಂತ ಹುಡುಗರು ಕೇಳ್ತಾರೆ. ಸಾರಿ, ಬೆಂಕಿ ಬೀಳ್ತು ನಿಮ್ ಸಾರಿಗೆ, ಹೋಗ ಆ ಕಡೆ ಅಂತ ಹೇಳಿ ವೇದನ್ನ ಬನ್ನಿ ಕೆಳಗಡೆ ನೀವು ಅಂತ ಹೇಳಿಸ್ತಾನೆ. ಮುಗೀತಾ ನಿನ್ ನಾಟಕ ಇಲ್ಲ ಅಂತ ವೇದ ಹೇಳ್ತಾಳೆ. ನಾಟಕನ ಏನ್ ಹೇಳ್ತಾ ಇದ್ದೀರಾ ಅಂತ ವಿಕ್ರಮ್ ಕೇಳ್ತಾನೆ. ಮತ್ತೆ ಅಂತ ಅವರೆಲ್ಲ ನಿಮ್ ಕಡೆಯವರೇ ಅಲ್ವಾ, ಮಾಡೋದೆಲ್ಲ ಮಾಡಿ ಏನೂ ಆಗಿಲ್ಲ ಅಂತ ಹೇಳ್ತಾ ಇದೆಯಲ್ಲ ಅಂತ ವೇದ ಹೇಳ್ತಾಳೆ. ನೋಡಿ ಇದೊಂದು ವಿಷಯದಲ್ಲಿ ನಾವು ಮಾಡಿರೋದು ತಪ್ಪಾಗಿದೆ ಆದ್ರೆ ಅಂತ ವಿಕ್ರಮ್ ಹೇಳ್ತಾನೆ. ಏನು ಇದೊಂದು ವಿಷಯ, ನೀವು ಮಾಡೋದೆಲ್ಲ ತಪ್ಪೇ ಆಯ್ತಾ, ನೀನ್ ಮಾಡಿರುವಂತ ಒಂದೇ ಒಂದ್ ಸರಿಯಾದ ಕೆಲಸ ತೋರ್ಸು, ಅವ್ರಿರ್ ತಲೆ ಹೊಡೆದೇ ಬಡ್ಕೋದು, ಈಗ ಕಿಡ್ನಾಪ್ ಬೇರೆ ಸಾವು ಅಂತ ವೇದ ಹೇಳ್ತಾಳೆ. ನೋಡಿ ವೇದ ಅವ್ರೆ, ಗೊತ್ತಿಲ್ಲದೆ ಮಾತಾಡೋದು ತಪ್ಪು ಆಯ್ತಾ, ಕಣ್ಣಿಗೆ ಕಾಣಿಸೋದೆಲ್ಲ ಸತ್ಯ ಅಲ್ಲ, ಅದರಿಂದ ಬೇರೆ ಸತ್ಯನೇ ಇರುತ್ತೆ, ಈ ವಿಷಯನ ಇಲ್ಲೇ ಬಿಟ್ಬಿಡಿ ಅಂತ ವಿಕ್ರಮ್ ಹೇಳ್ತಾನೆ. ಇದನ್ನೆಲ್ಲ ಮಾಡ್ತಾ ಇರೋದು ನೀನೇ, ಸ್ಕೂಟಿಯಲ್ಲಿ ಒಬ್ಳೆ ಹೋಗ್ತಾ ಇದ್ರೆ ಹುಡ್ಗುರ್ನ ಕಳ್ಸಿ ಕಿಡ್ನಾಪ್ ಮಾಡಿಸ್ತೀಯಾ, ಇದನ್ನೆಲ್ಲ ಬೆಳೆಸ್ತಾ ಇರೋದು ನೀನೇ ಆಯ್ತಾ ಅಂತ ವೇದ ಹೇಳ್ತಾಳೆ. ಸರಿ ಬಾ ಗಾಡಿ ಹತ್ ಬಾ ಅಂತ ವಿಕ್ರಮ್ ಹೇಳ್ತಾನೆ. ಬರಲ್ಲ ನಾನು ಅಂತ ವೇದ ಹೇಳ್ತಾಳೆ. ನೋಡು ಇವತ್ನಲ್ಲಿ ಇಲ್ಲಿ ಯಾವ ವೆಹಿಕಲ್ ಸಿಗೋದಿಲ್ಲ, ಅದಕ್ಕೆ ಹೇಳ್ತಾ ಇರೋದು ಬಾ ಹೋಗೋಣ ಅಂತ ವಿಕ್ರಮ್ ಹೇಳ್ತಾನೆ. ನಾನು ಹೇಗಾದ್ರೂ ಹೋಗ್ತೀನಿ, ನಿನ್ಗೆ ಯಾಕೆ, ನನ್ಗೆ ನಿನ್ ಸಹವಾಸನೇ ಬೇಡ ಅಂತ ವೇದ ಹೇಳ್ತಾಳೆ. ಈ ಗಾಂಚಲೆಲ್ಲ ನನ್ನ ಹತ್ರ ಬೇಡ ಆಯ್ತಾ, ಇಲ್ಲಿ ಹುಡುಗರು ಸರಿ ಇಲ್ಲ, ಒಂಟಿ ಹೆಣ್ಣು ಬೇರೆ, ಬಿಟ್ಟೋಗಕ್ಕೆ ಮನ್ಸಿಲ್ಲ, ಸುಮ್ನೆ ಬಾ ನನ್ ಜೊತೆ ಬಾ ಅಂತ ಹೇಳ್ತಿದ್ದೀನಿ ತಾನೆ ಅಂತ ವಿಕ್ರಮ್ ಹೇಳ್ತಾನೆ.
ಸರಿ ಆಯ್ತು ಅಂತ ಹೇಳಿ ವೇದ ಕೂಡ ಹೋಗಿ ಕುಂತ್ಕೊಂತಾಳೆ. ಅವ್ರ ಹಿಂಗ್ ಮಾಡ್ತಾರೆ ಅಂತ ನನಗ್ ಗೊತ್ತಿರ್ಲಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಸುಳ್ಳು, ಎಲ್ಲ ಸುಳ್ಳು ಅಂತ ವೇದ ಹೇಳ್ತಾಳೆ. ನೋಡ, ನಾನು ಎಂತವನ್ ಬೇಕಾದ್ರೂ ಆಗಿರ್ಬೋದು, ಆದ್ರೆ ಹೆಣ್ಮಕ್ಳಿಗೆ ನಾನ್ ಸಿಕ್ಕಾಬಟ್ಟೆ ಗೌರವ ಕೊಡ್ತೀನಿ ಆಯ್ತಾ. ಏನೇ ಇದ್ರು ನಾನ್ ನೇರವಾಗಿ ಹೊಡೆದಾಡೋದು, ಬೆನ್ನಿಂದ ಚೂರಿ ಹಾಕೋ ಅಭ್ಯಾಸ ನನ್ಗಿಲ್ಲ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಈ ಪುಂಗಿ ಪುರಾಣ ಇದನ್ನೆಲ್ಲ ನಾನ್ ನಂಬಲ್ಲ ಆಯ್ತಾ. ಸೋತೆ ಎಲ್ಲ ಅದಕ್ಕೆ ಹೊಟ್ಟೆಗಿಚ್ಚಿಗೆ ಈ ರೀತಿ ಎಲ್ಲ ಮಾಡ್ಸಿದ್ಯಾ ನೀನು. ಅಲ್ಲ, ಎಷ್ಟು ಚೀಪ್ ಟ್ರಿಕ್ ಫಾಲೋ ಮಾಡಿದ್ಯಲ್ಲ, ಕೊನೆಗೂ ನೀನ್ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ಅಂತ ವೇದ ಹೇಳ್ತಾಳೆ. ನೋಡ, ಹಾಗಿದ್ದಿದ್ರೆ ನಾನ್ಯಾಕ್ ಬಂದು ನಿನ್ನನ್ನ ಕಾಪಾಡ್ತಾ ಇದ್ದೆ ಅಂತ ವಿಕ್ರಮ್ ಹೇಳ್ತಾನೆ. ಇದನ್ನ ನೀನೇ ಮಾಡ್ಸಿರೋದು, ಇಲ್ಲ ಅಂದಿದ್ರೆ ನಿನ್ ಚೇಳಗಳು ಯಾಕೆ ಬರ್ತಾ ಇದ್ರೆ ಹೇಳು ಅಂತ ವೇದ ಹೇಳ್ತಾಳೆ. ಅವರು ತಲೆ ಕೆಟ್ಟಿರೋರು ನೋಡ, ಇದಕ್ಕೂ ನನಗೂ ಎಂತ ಸಂಬಂಧನೂ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಸೆಟಪ್ ಮಾಡೋದೆಲ್ಲ ಮಾಡಿ ಏನು ಮಾಡಿಲ್ಲ ಅಂತ ನನ್ನ ಹತ್ರ ಮಾತಾಡ್ಬೇಡ, ನೀನು ನನ್ ಮುಂದೆ ಶೋ ಆಫ್ ಮಾಡ್ಬೇಕಿತ್ತಲ್ಲ, ಅದಕ್ಕೆ ಹೀಗೆಲ್ಲ ಮಾಡಿದ್ಯಾ ಅಂತ ವೇದ ಹೇಳ್ತಾಳೆ. ಏ ಎಂತ ಹೇಳ್ತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಇರೋದನ್ನೇ ಹೇಳ್ತಾ ಇದೀನಿ, ನಿಮ್ ಹುಡ್ಗುರ್ ಕೈಲೇ ಕಿಡ್ನಾಪ್ ಮಾಡ್ಸೋದು, ಅದಾದ್ಮೇಲೆ ದೊಡ್ಡದಾಗಿ ಹೀರೋ ತರ ಬಂದು ನನ್ನನ್ನ ಕಾಪಾಡೋದು, what A drama ಐಸೆ, best actor award ಕೊಟ್ರೆ ನಿನ್ಗೆ ಕೊಡ್ಬೇಕು ಅಂತ ವೇದ ಹೇಳ್ತಾಳೆ. ವೇದ ಗಾಡಿ ಇರೋ ಜಾಗಕ್ಕೆ ಕರ್ಕೊಂಡ್ ಬಂದ್ ಬಿಡ್ತಾನೆ. ಒಂದ್ ನಿಮಿಷ, ನಿನ್ನನ್ನ ಮಾತ್ರ ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಆಯ್ತಾ. ಅಲ್ಲ, ಒಂಟಿ ಹುಡ್ಗಿನ ಕಿಡ್ನಾಪ್ ಮಾಡಿ ಇದ್ರಿಂದಾನೇ ಗೊತ್ತಾಗುತ್ತೆ ನಿನ್ ಮನ್ಸಲ್ಲಿ ಎಷ್ಟು ಕ್ರೂರತ್ವ ಇರ್ಬೋದು ಅಂತ. ನೋಡ, ನಾನ್ ನಿನ್ಗೆ ಹಣ ಕೊಟ್ಟಾಗಿದೆ, ನನ್ಗೂ ನಿನ್ಗೂ ಯಾವ ಸಂಬಂಧ ಸಹ ಇಲ್ಲ, ಅರ್ಥ ಆಯ್ತಲ್ಲ ನಿನ್ಗೆ ಅಂತ ವೇದ ಹೇಳ್ತಾಳೆ. ಮೇಡಮ್, ನಿಮ್ಮ ಹತ್ರ ಸಾಫ್ಟ್ ಆಗಿ ಮಾತಾಡ್ತಾ ಇದೀನಂದ್ರೆ ನಂದು ತಪ್ಪುಂಟು ಅಂತ ಅಲ್ಲ ಮಾರಾಯ್ತಿ, ಪಾಪ ಹುಡ್ಗಿ ಭಯ ಪಟ್ಕೊಂತಾಳೆ ಅಂತ. ನೀನ್ ನೋಡಕ್ ಮಾತ್ರ ಹುಡ್ಗಿ ಮಾರಾಯ್ತಿ, ಬಾಯಿ ತೆಗೆದ್ರೆ ಹುಡ್ಗುರ್ಗಿಂತ ಕಡೆ. ನೀನ್ ನನ್ ಕೆನ್ನೆ ಹೊಡ್ದಿರೋದ್ನ ನಾನ್ ಇನ್ನ ಮರ್ತಿಲ್ಲ ಆಯ್ತಾ, ಯಾವತ್ತೂ ಅದನ್ನ ಮರೆಯೋದು ಇಲ್ಲ. ನೀನು ಹಣ ವಾಪಸ್ ಕೊಟ್ಟಿರ್ಬೋದು, ಆದ್ರೆ ನನ್ ಕಾಲಕ್ ಬಿದ್ದು ಕ್ಷಮೆ ಕೇಳೋದು ಇನ್ನ ಬಾಕಿ ಉಂಟು. ನಂದು ವೀಕ್ನೆಸ್ ಅಂತ ಗೊತ್ತುಂಟಾ? ನನ್ಗೆ ಯಾರಾದ್ರೂ ಏನಾದ್ರೂ ಕೊಟ್ರೆ ಅದನ್ನ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ, ಅಲ್ಲಿವರೆಗೂ ನನ್ಗೆ ಸಮಾಧಾನ ಇರಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇಡೀ ಊರ್ ಮುಂದೆ ನಿನ್ ಮಾನ ಮರ್ಯಾದೆ ತೆಗೆದ್ರು ಸಹ ನಿನ್ಗಿನ್ನ ಬುದ್ಧಿ ಬಂದಿಲ್ಲ. ಅಲ್ಲ, ಬೀದಿಯಲ್ಲಿ ಹೊಡೆದು ತಪ್ಪು ಮಾಡಿದ್ದು ನೀನು, ನಾನ್ ಯಾಕೆ ನಿನ್ ಕಾಲಕ್ ಬಿದ್ದು ಕ್ಷಮೆ ಕೇಳ್ಬೇಕು? ಇನ್ನ ಈ ದಿಮಾಕ್ ಉಂಟಲ್ಲ, ಇದನ್ನೆಲ್ಲ ನಿನ್ ಚೇಳಗಳ ಹತ್ರ ಇಟ್ಕೊಂಡ್, ನನ್ನ ಹತ್ರ ಅಲ್ಲ. ಎಂತ ಹೇಳ್ದೆ ನೀನು? ನಿನ್ನನ್ನ ಕ್ಷಮಿಸಲ್ಲ, ನಾನೇನಾದ್ರೂ ನಿನ್ನ ಹತ್ರ ಕ್ಷಮೆ ಕೇಳದ್ನಾ ನನ್ನನ್ನ ನಿನ್ ಕ್ಷಮ್ಸೋಕೆ? ಎಂತ ಮಾತಾಡ್ತೀಯಪ್ಪ, ಎಂತ ಗೊತ್ತುಂಟಾ? ಈಗ ಆಲ್ರೆಡಿ ಒಮ್ಮೆ ಸೋತಿದ್ಯಾ ನೀನು, ಫಸ್ಟ್ ಇದ್ರಿಂದ ಹೊರಗಡೆ ಬಾರ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗ್ತದೆ. ಈಗ ಮತ್ತೆ ಇನ್ನೊಂದ್ ಚಾಲೆಂಜ್ ಬೇರೆ ಮಾಡಿದ್ಯಾ, ನಿನ್ನನ್ನ ನನ್ ಕಾಲ್ ಹತ್ರ ಬೀಳ್ಸ್ಕೊಂತೀನಂತ, ಮತ್ತೆ ಅದ್ರಲ್ಲಿ ಸೋತ್ರೆ ಹಬ್ಬೋ ಬೇಡ ಬೇಡ, ಪಾಪ ನೀನು, ಫಸ್ಟ್ ಇದು ಮತ್ತೆ ನೋಡುವ ಅಂತ ವೇದ ಹೋಗ್ತಾ ಇರ್ತಾಳೆ. ಏಯ್ ನಿಂತ್ಕೋ ಇಲ್ಲಿ, ಇವತ್ತು ನಿನ್ನ ದಿನ, ಅದಕ್ಕೆ ಮೆರಿತಾ ಇದೀಯಾ, ನಾಳೆ ನಿನ್ನ ಜಾಗದಲ್ಲಿ ನಾನಿರ್ತೇನೆ, ಆಗ ನಾನೇನಂತ ನಿನಗ್ ತೋರಿಸ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಆ ಟೈಮಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಆಗ್ಲೂ ಸಹ ಈಗ ಹೇಡಿಯಾಗಿ ವರ್ತಿಸ್ತೀಯೋ ಇಲ್ಲ ಸ್ವಲ್ಪ ಧೈರ್ಯ ಇರ್ತದ ಅಂತ ನೋಡ್ಬೇಕು ನನ್ಗೆ. Okay bye, see you soon ಅಂತ ಹೇಳಿ ವೇದ ಹೋಗ್ತಾ ಇರ್ತಾಳೆ. ಏನೋ ನೆನ್ಪಾಗಿ ನಿಂತ್ಕೊಂತಾಳೆ. ಓ, ನಾನೇನೋ ಮರ್ತ್ನಲ್ಲ ಅಂತ ಹೇಳಿ ವಿಕ್ರಮ್ ಮುಖಕ್ಕೆ ಕೆಸರಾರಿಸ್ತಾಳೆ. ಓಹೋ, ಮೈ ಕೆಸರಾದರೆ ಲೈಫ್ ಕೆಸರು, ಮೈಂಡ್ it. ನನ್ನ ಹೆಸರು ನಿನ್ಗೆ ನೆನ್ಪುಂಟಲ್ಲ, ವೇದ. ಬರ್ತೇನೆ, ಮತ್ತೆ ಸಿಗುವ. ಚೆನ್ನಾಗಿ ಒರ್ಸ್ಕೋ ಆಯ್ತಾ, ಅಂತ ಹೇಳಿ ಕರ್ಚಿಫ್ ಕೊಟ್ಟು ವೇದ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಮನೆಗೆ ಮೀಡಿಯಾದವ್ರು ಬಂದಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವೇದ ಬರ್ತಾಳೆ. ಏ ಇವ್ರೆಲ್ಲ ಯಾರು ಯಾರು ಇವ್ರೆಲ್ಲ ಅಂತ ಪ್ರಣೀನ ಕೇಳ್ತಾಳೆ. ಅಕ್ಕ ಇವ್ರೆಲ್ಲ ಮೀಡಿಯಾದವ್ರು ಬಂದವ್ರೆ, ಬಾ ಬಾ ಮಾರಾಯ್ತಿ ನೀನು ಅಂತ ಹೇಳಿ ವೇದನ್ ಕರ್ಕೊಂಡ್ ಬರ್ತಾನೆ. ಮೇಡಮ್, ಇಷ್ಟು ವರ್ಷ ವಿಕ್ರಮ್ ತಂಡಕ್ಕೆ ಎದುರಾಳಿಯೇ ಇರ್ಲಿಲ್ಲ, ಈ ಬಾರಿ ನೀವು ಕಾಂಪೀಟ್ ಮಾಡಿದೀರಾ, ಏನ್ ನಿಮ್ ಉದ್ದೇಶ ಹೇಳಿ ಮೇಡಮ್, ಏನ್ ಅನಿಸ್ತಾ ಇದೆ ನಿಮ್ಗೆ ಅಂತ ಮೀಡಿಯಾದವ್ರು ಪ್ರಶ್ನೆ ಮಾಡ್ತಾರೆ. ವೇದ ಏನು ಮಾತಾಡ್ದೆ ಕುಂತಿರ್ತಾಳೆ. ಏನಾದ್ರೂ ಮಾತಾಡಿ ಮೇಡಮ್, ಉತ್ತರ ಕೊಡಿ ಮೇಡಮ್, ಯಾಕೆ ಸುಮ್ನೆ ಇದ್ದೀರಾ ಅಂತ ಎಷ್ಟೇ ಪ್ರಶ್ನೆ ಕೇಳ್ತಾ ಇದ್ರು ವೇದ ಏನು ಮಾತಾಡದೆ ಕುಂತಿರ್ತಾಳೆ. ಅಪ್ಪ ಇವಳಿಗೆ ಮಾತಾಡು ಅಂದ್ರೆ ಬೊಂಬೆ ತರ ಕುಂತಿದ್ದಾಳ್ ನೋಡಿ, ನಾನೇ ಹೋಗಿ ಮಾತಾಡಿ ಬರ್ತೀನಿ ರೀ ಅಂತ ಹೇಳಿ ಪ್ರಣಿ ಬರ್ತಾನೆ. ಅದು ಇವಳಿಗೆ ಈ ಕ್ಯಾಮ್ರಾನ ಫೇಸ್ ಮಾಡಿ ಅಭ್ಯಾಸ ಇಲ್ಲ, ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದಾಳೆ. ಎಂತ ಗೊತ್ತುಂಟಾ, ಇವಳು ಭಾರಿ ಜೋರಿದ್ದಾಳೆ, ಇವಳು ಕಾಲಿಟ್ಟಲ್ಲೆಲ್ಲ ಫಸ್ಟೇ, ಬಿಟ್ಕೊಡುವ ಮಾತೇ ಇಲ್ಲ ಅಂತೀನಿ. ಈ ಸ್ಪರ್ಧೆಲಿ ಪ್ರಿಪೇರ್ ಅಂತೆಲ್ಲ ಏನು ಮಾಡಿಲ್ಲ, ಇವತ್ತೇ ಪ್ಲಾನ್ ಮಾಡಿದ್ದು, ಇವತ್ತೇ ಟೀಮ್ ಮಾಡಿದ್ದು ಅಂತ ಪ್ರಣಿ ಹೇಳ್ತಾ ಇರ್ತಾನೆ. ಏಯ್ ಸುಮ್ನೆ ಇರೋ ಅಂತ ವೇದ ಹೇಳ್ತಾಳೆ. ಅಕ್ಕ ನಿನ್ ಸಾಧನೆ ಮೆಚ್ಚಿ ಇವರೆಲ್ಲ ಬಂದಿದ್ದಾರೆ, ಎಂತಾದ್ರೂ ಸ್ವಲ್ಪ ಆದ್ರೂ ಮಾತಾಡೆ ಮಾರಾಯ್ತಿ ಅಂತ ಪ್ರಣಿ ಹೇಳ್ತಾನೆ. ಸುಮ್ನೆ ಇದ್ರೆ ಸರಿ, ಇಷ್ಟು ದೂರ ಬಂದಿದ್ದೀರಾ, thank you so much ಅಂತ ವೇದ ಹೇಳ್ತಾಳೆ. ಮೇಡಮ್ ಒಂದಾದ್ರೂ ರಿಯಾಕ್ಷನ್ ಕೊಡಿ ಅಂತ ಮೀಡಿಯಾದವ್ರು ಕೇಳ್ತಾರೆ. ನೋಡಿ, ಮನುಷ್ಯನ್ಗೆ ಅಹಂಕಾರ ಅನ್ನೋದಿದ್ರೆ ಅವನು ಎಷ್ಟೇ ಎತ್ತರ ಏರಿದ್ರು ಸಹ ಗುರಿ ತಲುಪ್ಲಿಕ್ ಆಗೋದಿಲ್ಲ. ನಾನು ಎಂತ ಮಾಡ್ಬೇಕಾದ್ರೂ ಮಾಡ್ತೀನಿ ಅನ್ನೋ ದುರಹಂಕಾರ ಹೀರೋನ ಝೀರೋ ಮಾಡ್ತದೆ. ಮನುಷ್ಯ ಆದವನು ತಗ್ಗಿ ಬಗ್ಗಿ ನಡಿಬೇಕು, ಆಗ ಮಾತ್ರ ಗುರಿ ತಲುಪ್ಲಿಕ್ ಆಗೋದು. ಇಷ್ಟೇ ನನ್ ಮಾತು ಅಂತ ವೇದ ಹೇಳ್ತಾಳೆ. ಈ ಮಾತ್ನ ಯಾರಿಗ್ ಹೇಳ್ತಾ ಇದ್ದೀರಾ ನೀವು ಅಂತ ಮೀಡಿಯಾದವ್ರು ಪ್ರಶ್ನೆ ಮಾಡ್ತಾರೆ. ಅದು ಯಾರಿಗ್ ಅರ್ಥ ಆಗ್ಬೇಕು ಅವ್ರಿಗೆ ಅರ್ಥ ಆಗ್ತದೆ ಬಿಡಿ, ಇಷ್ಟು ದೂರ ಬಂದಿದ್ದೀರಾ, thank you so much ಅಂತ ವೇದ ಹೇಳಿ ಅಲ್ಲಿಂದ ಹೋಗ್ತಾಳೆ. ತಗೊಳ್ಳಿ ಎಲ್ರು ಟೀ ಕುಡೀರಿ ಅಂತ ಜಯಣ್ಣ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಎಂತ ಮಾಡಕ್ ಹೊರಟಿದ್ದೆ ನೀನು, ತಲೆಯಲ್ಲಿ ಬುದ್ಧಿ ಇದೆಯಾ ಅಥವಾ ಲದ್ದಿನೇ ಇರೋದಾ? ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಹೆಣ್ಮಕ್ಳಿಗೆ ತೊಂದರೆ ಕೊಡೋದಕ್ಕಿಂತ ಮುಂಚೆ ಒಂದ್ಸಲ ಅಲ್ಲ 1000 ಸಲ ನಾನು ಯೋಚನೆ ಮಾಡ್ತೀನಿ, ಅಂತದ್ರಲ್ಲಿ ನೀವು ಕಿಡ್ನಾಪ್ ಮಾಡ್ತಾರ, ಮುಸುಡಿ ನೋಡು ಹೆಂಗಿದಾವೆ ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ನೀನ್ ಅವಳ ಎದುರಿಗೆ ಸೋತಿದ್ದು ನೋಡ್ಲಿಕ್ ಆಗ್ಲಿಲ್ಲ, ಅದು ಅಲ್ದೆ ಅವಳು ಎಷ್ಟು ಹಾರಾಡ್ತಾ ಇದ್ಲು, ಅದಕ್ಕೆ ಈಗ ಮಾಡಿದ್ವಿ ಅಂತ ವಿಕ್ರಮ್ ಕಡೆ ಹುಡ್ಗ ಹೇಳ್ತಾನೆ. ನಾನ್ ಸೋತೆ, ಏನ್ ಇವಾಗ ಕಿಡ್ನಾಪ್ ಮಾಡ್ಬಿಟ್ರೆ ನನ್ ಗೆದ್ದಂಗಾಗತ್ತಾ? ಇದ್ರಲ್ಲಿ ಅವಳ್ದೆಂತಾದ್ರೂ ತಪ್ಪುಂಟಾ? ತಪ್ಪೆಲ್ಲ ನಂದೇ. ಕಾಂಪಿಟೇಷನ್ ಅಂದ್ಮೇಲೆ ಯಾರ್ ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು, ಅವಳು ಮಾಡಿದಾಳೆ, ನಾನ್ ಕರೆಕ್ಟ್ ಆಗಿ ಆಡಿಲ್ಲ, ಸೋತಿದ್ದೀನಿ, ಅವಳು ಗೆದ್ಲು, ಅವಳು ನನ್ ಈಗೋನ ಟಚ್ ಮಾಡ್ಬಿಟ್ಲು, ಅದನ್ನ ನನ್ ಕೈಲಿ ಮರೆಯಕ್ಕಾಗ್ತಾ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅದಕ್ಕೇನೆ ನಾವ್ ಆ ರೀತಿ ಮಾಡಿದ್ದು, ಎಷ್ಟು ಸೊಕ್ಕಿನಲ್ಲಿ ನೀನ್ ಎದುರಿಗೆ ನಿಂತ್ಕೊಂಡ್ ಮಾತಾಡ್ತಾಳೆ ಅಂತ ವಿಕ್ರಮ್ ಕಡೆ ಹುಡುಗ ಹೇಳ್ತಾನೆ. ಹಂಗಂತ ಎತ್ತಾಕೊಂಡ್ ಹೋಗ್ಬಿಡ್ತೀಯಾ? ಅವಳು ಏನಾದ್ರೂ ಕಂಪ್ಲೇಂಟ್ ಕೊಟ್ರೆ ಏನೋ ಮಾಡ್ತೀರಾ? ಒಂದ್ಸಲನೇ ಮರ್ಯಾದೆ ಹೋಗಿದ್ದು ಸಾಕು, ಮತ್ತೆ ಬೇಡ, ಇನ್ನೊಂದ್ಸಲ ಏನಾದ್ರೂ ಈ ತರ ಕೆಲಸ ಮಾಡಿದ್ರೆ ಕೈ ಕಾಲ್ ಮುರ್ದಾಕ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಇವ್ರು ಮಾಡಿದ್ರಲ್ಲಿ ತಪ್ಪೇನಿದೆ? ಹಂಗ್ ನೋಡಕ್ ಹೋದ್ರೆ ಈ ಕೆಲ್ಸ ನೀನೇ ಮಾಡ್ಬೇಕಾಗಿತ್ತು, ಆದ್ರೆ ಏನ್ ಮಾಡ್ಲಿ, ನೀನು ನಿನ್ ಮೂಗಿನಾರಕ್ಕೆ ಹೋಗೋದನ್ನ ಬಿಡೋದಿಲ್ವಲ್ಲ ಅಂತ ತಾತ ಹೇಳ್ತಾರೆ. ಇದು ನನ್ ಮ್ಯಾಟ್ರು, ನೀವ್ ತಲೆ ಹಾಕಕ್ ಬರ್ಬೇಡಿ, ಅವಳಿಂದ ಅವಮಾನ ಆಗಿರೋದು ನನ್ಗೆ, ಅವಳ ಮೇಲೆ ರಿವೆಂಜ್ ತಗೋಬೇಕಾಗಿರೋದು ನಾನು, ಅವಳಿಗೆ ಏನ್ ಮಾಡ್ಬೇಕಂತ ಡಿಸೈಡ್ ಮಾಡ್ಬೇಕಾಗಿರೋದು ನಾನು, ನಂದೆಲ್ಲಿಡ್ಲಿ ಅಂತ ಮಧ್ಯದಲ್ಲಿ ಬಂದ್ರೆ ಸರಿ ಇರೋದಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಎಂತ ಅಕ್ಕ ಅಷ್ಟೆಲ್ಲ ರಿಪೋರ್ಟರ್ಸ್ ಬಂದಿದ್ರು, ನೀನ್ ಸರಿಯಾಗಿ ಮಾತ್ ಸಹ ಆಡ್ಲಿಲ್ಲ ಅಂತ ಪ್ರಣಿ ಹೇಳ್ತಾನೆ. ನೋಡ್ ಪ್ರಣಿ, ಇದನ್ನೆಲ್ಲ ದೊಡ್ಡ ವಿಷಯ ಮಾಡೋ ಅವಶ್ಯಕತೆನೇ ಇಲ್ಲ, ಅವ್ರಿಗೆ ಸಣ್ಣ ವಿಷಯ ಸಿಕ್ಕಿದ್ರೆ ಸಾಕು ಬರ್ತಾರೆ, ಅದ್ ನನ್ಗೆ ದೊಡ್ಡ ವಿಷಯ ಅಂತ ಆಗ್ಲಿಲ್ಲ ಅಂತ ವೇದ ಹೇಳ್ತಾಳೆ. ಅಲ್ಲ ಮಾರಾಯ್ತಿ, ಸಣ್ಣ ವಿಷಯ ಆಗಿದ್ರೆ ಮನೆ ಬಾಗ್ಲುವರ್ಗೂ ಹುಡಿಕೊಂಡ್ ಬರ್ತಾ ಇದ್ರ, ನೀನ್ ಮಾಡಿದ್ದು ಕಡಿಮೆ ಸಾಧನೆ ಅಲ್ಲ, ಅವರು ಕೊಟ್ಟ ಹಿಂಸೆ ಒಂದೆರಡಲ್ಲ, ಅವ್ರಿಗೆ ಉತ್ತರ ಇಡಲು ಸರಿಯಾದ ಸಮಯ ಅಂತ ಉಮಾ ಹೇಳ್ತಾರೆ.
ಅಮ್ಮ ಅವ್ರಿಗೆ ಯಾವ ಉತ್ತರ ಕೊಡ್ಬೇಕೋ ಅದ್ ಕೊಟ್ಟಿದ್ದೇನೆ ನಾನು, ಮತ್ತೆ ಯಾಕೆ ಮಾತು? ಅಷ್ಟಕ್ಕೂ ಅದಕ್ಕೆಲ್ಲ ಇಷ್ಟೊಂದು ಖುಷಿ ಪಡೋ ಅವಶ್ಯಕತೆನೇ ಇಲ್ಲ. ಅವ್ರಿಗೆ ಇನ್ನೊಂದು ವಿಷಯ ಸಿಗೋವರೆಗೂ ಮಾತ್ರ ಇದು ದೊಡ್ಡ ವಿಷಯ, ಇನ್ನೊಂದು ವಿಷಯ ಸಿಕ್ಕಿದ್ರೆ ಇದು ನೆನ್ಪು ಕೂಡ ಇರೋದಿಲ್ಲ ಅವ್ರಿಗೆ ಅಂತ ವೇದ ಹೇಳ್ತಾಳೆ. ಯಾರಿಗೆ ನೆನ್ಪಿರ್ಲಿ ಬಿಡ್ಲಿ, ನಾನು ಮಾತ್ರ ಇವತ್ತು ನೀನ್ ಮಾಡಿದ ಕೆಲ್ಸನ ಸಾಯೋವರೆಗೂ ಮರೆಯಲ್ಲ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಯಾಕೆ ಈ ತರ ಎಲ್ಲ ಮಾತಾಡೋದು, ನಾನಂತೂ ಎಂತ ದೊಡ್ಡ ಸಾಧನೆ ಮಾಡಿಲ್ಲ ಆಯ್ತಾ, ನಿಮ್ಗೆ ಅವಶ್ಯಕತೆ ಇತ್ತು ಅದಕ್ಕೆ ಮಾಡಿದ್ದೆ ಅಷ್ಟೇ ಅಂತ ವೇದ ಹೇಳ್ತಾಳೆ. ಆದ್ರೂ ನೀನು ಮಾಡಿದ್ದು ಭಾರಿ ದೊಡ್ಡ ಸಾಧನೆ ಮಗಳೇ, ಇರು ಬಂದೆ ಅಂತ ಹೇಳಿ ವೇದಗೆ ಉಮಾ ದೃಷ್ಟಿ ತೆಗಿತಾರೆ. ಇದೆಲ್ಲ ನಿನ್ಗೆ ಗೊತ್ತಾಗೋದಿಲ್ಲ, ನಿನ್ ಮೇಲೆ ಕಣ್ ಬಿದ್ದಿರ್ತದೆ, ಮಾತಾಡ್ದೆ ಸುಮ್ನೆ ನಿಲ್ಲು ಅಂತ ದೃಷ್ಟಿ ಎಲ್ಲ ತೆಗ್ದು, ನೋಡ ನೋಡ ಎಷ್ಟು ದೃಷ್ಟಿ ಆಗಿದೆ, ಎಲ್ಲ ಆ ಶೆಟ್ಟಿ ಕಡೆಯವ್ರದೆ, ಇನ್ನು ಮುಂದೆ ನೀನು ಅವ್ರ ತಂಟೆಗೆ ಹೋಗ್ಬಾರ್ದು ಆಯ್ತಾ, ಹ್ಞೂ ಹೇಳ ಅಂತ ಉಮಾ ಕೇಳ್ತಾರೆ. ಸರಿಮಾ ಆಯ್ತು ಅಂತ ವೇದ ಹೇಳಿ ಶೆಟ್ಟಿ ಕಡೆ ಹುಡುಗರು ಕಿಡ್ನಾಪ್ ಮಾಡಿದ್ದು, ವಿಕ್ರಮ್ ಅವಳನ್ನ ಬಿಡಿಸ್ಕೊಂಡ್ ಬಂದಿದ್ದು ಎಲ್ಲಾನು ನೆನ್ಪ್ ಮಾಡ್ಕೊಂತಾ ಇರ್ತಾಳೆ. ಈ ಕಡೆ ವಿಕ್ರಮ್ ಕೂಡ ಎಲ್ಲಾನು ನೆನ್ಸ್ಕೊಂಡು ತುಂಬಾ ಕೋಪದಲ್ಲಿ ಬಿಯರ್ ಬಾಟ್ಲೆಲ್ಲ ಹೊಡೆದಾಕ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.